ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಪ್ಲೀಸ್ ಸಪೋರ್ಟ್ ಮಾಡಿ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ surya ಏನು ತಿರುಪತಿಗೆ ಟ್ರಿಪ್ ಹೋಗಿರ್ತಾನೆ, meena ಜೊತೆ ಕಾಲ್ ಮಾಡಿ ಮಾತಾಡ್ತಾ ಇರ್ತಾನೆ. ಅದೇ ಟೈಮ್ಗೆ ಯಾರು ಫೋನ್ ಕೊಟ್ಟಿದ್ರಲ್ಲ ಅವ್ರು ಬಂದುಬಿಟ್ಟು ಫೋನ್ ಕೊಡಿ ಸರ್ ಅಂತ ಇಸ್ಕೊಂಡು ಹೋಗ್ತಾರೆ. ಅಯ್ಯೋ ಅಪ್ಪ, ಇನ್ನೊಂದು ಸ್ವಲ್ಪ ತಡಿಬಾರ್ದೇನೋ, ಅವರು ಊಟ ಮುಗಿಸ್ಕೊಂಡು ಬರೋ ತನಕ ಟೈಮ್ ಪಾಸ್ ಆಗ್ತಿತ್ತು ಅಂತ surya ಗೊಣಗ್ತಾ ಇದ್ದಾನೆ. ಈ ಕಡೆ ನೋಡಿದ್ರೆ meena ತಮ್ಮಂಗೆ ವೇಟ್ ಮಾಡ್ತಾ ಇರ್ತಾಳೆ. ಅವನು ಕೂಡ ಬಂದ. ಈಗ ಅವಳು ಸೂರ್ಯನಿಗೋಸ್ಕರ ಸರ್ಪ್ರೈಸ್ ಆಗಿ ಗಿಫ್ಟನ್ನು ಮಾಡೋಕ್ಕೋಸ್ಕರ ಪ್ರಿಪೇರ್ ಮಾಡ್ತಾ ಇದ್ದಾಳೆ. ಅವನಿಗೋಸ್ಕರ ಅವನ ಫೋನ್ ಮಿಸ್ ಆಗಿದೆ ಅಂತ ಫೋನನ್ನು ಖರೀದಿ ಮಾಡಲಿಕ್ಕೆ ಮಂಜನ ಜೊತೆ ಬಂದಿದ್ದಾನೆ. ಅಕ್ಕ ಇದಿರಲೇ ನೋಡು ಅಕ್ಕ ಅಂದಾಗ, ಅಲ್ಲ ಮಂಜ ನಂಗೆ ಏನು ಗೊತ್ತಾಗುತ್ತೋ, ನೀನೇ ಚಲೋದು ನೋಡಿ ತಗೊಳ್ಳೋ ಅಂತ ಹೇಳ್ತಾಳೆ. ಈ ಕಡೆ ನೋಡಿದರೆ ಏನು ಅವನು ಶಾಂತಿದು ದುಡ್ಡನ್ನು ಎಗರಿಸಿರ್ತಾನೆ. ಆ ವಿಡಿಯೋ ಎಲ್ಲ ಪಬ್ಲಿಕಲ್ಲಿ ವೈರಲ್ ಆಗಿರುತ್ತೆ. ಅದನ್ನು ಏನು ಆ ಶಾಪ್ನಲ್ಲಿರುವಂಥ ವರ್ಕರ್ಸ್ ಕೂಡ ನೋಡ್ತಾ ಇರ್ತಾರೆ. ಅಯ್ಯೋ ಇವನು ನಮ್ಮ ಅಂಗಡಿಯಲ್ಲೇ ಬಂದಿದ್ದಾನೆ, ಅಯ್ಯೋ ಇವನು ಎಲ್ಲಿ ನಮ್ಮ ಅಂಗಡಿಯಿಂದ ಏನಾದರೂ ದೇವ್ತಾನೋ ಏನೋ, ಹುಷಾರಾಗಿರಬೇಕು ಅಂತ ಮಾತಾಡ್ತಾ ಅದನ್ನು ನೋಡ್ತಾ ಇದ್ದಾರೆ. ಈ ಕಡೆ ಮಂಜು ನೋಡಿದರೆ ಒಂದು ಫೋನನ್ನು ತೆಗೆದುಕೊಂಡ್ಬಿಟ್ಟು ಬಿಲ್ ಮಾಡಿಸಿ ಬಾ ಅಕ್ಕ ಹೋಗೋಣ ಅಂತ, ಅಕ್ಕ ಹುಷಾರಕ್ಕ ಅಂತ ಹೇಳಿ ಆಕೆನ ಕಳಿಸ್ಬಿಟ್ಟು ತಾನು ಕೂಡ ತನ್ನ ಬೈಕನ್ನು ಹತ್ತಿ ತನ್ನ ಕೆಲಸಕ್ಕೆ ಹೋಗ್ತಾ ಇದ್ದಾನೆ. ಆದರೆ ಪಾಪ ಅವನು ಇವಾಗ ತಾನೇ ಸುಧಾರಿಸಿ ಒಳ್ಳೆಯ ವ್ಯಕ್ತಿಯಾಗಿ ಬೆಳೀತಾ ಇದ್ದಾನೆ. ಆದರೆ ಮುಂದೆ ಅವನ ಲೈಫ್ ಏನಾಗುತ್ತೆ ಅನ್ನೋದನ್ನು ಕಾದು ನೋಡ್ಬೇಕು ನಾವು. ಈ ಕಡೆ ನೋಡಿದರೆ ರೋಹಿಣಿ ತುಂಬ ಖುಷಿಯಲ್ಲಿದ್ದಾಳೆ. ಏ ನೋಡೇ ಪೂಜಾ, ಇಲ್ಲಿ ಆಗಲೇ 20,000 ಜನ ನೋಡಿದ್ದಾರೆ ಆ ವಿಡಿಯೋನ, ಮಂಜೊಂದು ವೈರಲ್ ಆಗಿಬಿಟ್ಟಿದೆ. ಇನ್ನು ಮೀನನ್ ಗತಿ ಗೋವಿಂದ. ಇದು ಅತ್ತೆ ಏನಾದರೂ ನೋಡಿಬಿಟ್ರೆ, ಇಲ್ಲ ಅವ್ರು ನೋಡದೇ ಇದ್ದರೂ ಕೂಡ ನಾನು ನೋಡೋ ಹಾಗೆ ಮಾಡ್ತೀನಿ. ಅವಳು meena ಗೆಟ್ ಔಟ್ ಆಗ್ತಾಳೆ, ಮನೆಗೆ ನಾನೇ ಒಬ್ಬಳೇ ಆಗ್ತೀನಿ ಅಂದಾಗ, ಅಲ್ಲ ಕಣೆ ಶ್ರುತಿನೂ ಇದ್ದಾಳಲ್ಲೇ ನೀನು ಊರ್ಗಿತ್ತಿ ಅಂತ ಪೂಜೆ ಹೇಳಿದಾಗ, ಇಲ್ಲ ಕಣೆ ಆಕೆನೂ ಕೂಡ ಇಂಥ ಕಳ್ಳರ ಮನೆಯಲ್ಲಿ ನನ್ನ ಮಗಳಿರ್ಬೇಕಾ ಅಂತ ಅವರಮ್ಮ ಕರ್ಕೊಂಡು ಹೋಗಬೇಕು ಆ ಥರ ಪ್ಲ್ಯಾನ್ ಮಾಡಿಬಿಟ್ಟು ಅವಳನ್ನು ಕೂಡ ಮನೆಯಿಂದ ಹಚ್ಚಿ ಹಾಕಿ ಅತ್ತೆ ಮಾವ ನಾ ಹೇಗೆ ಹೇಳ್ತೀನಿ ಹಾಗೆ ಕೇಳೋ ಹಾಗೆ ಮಾಡ್ತೀನಿ ಕಣೆ ಅಂತ ಪ್ಲ್ಯಾನ್ ಹಾಕಿದ್ದಾಳೆ. ಈ ಕಡೆ ನಮ್ಮ ಶಾಂತಿ ತನ್ನ ಡ್ಯಾನ್ಸ್ ಕ್ಲಾಸಲ್ಲಿ ಕುಂತಿದ್ದಾಳೆ. ಅಲ್ಲಿ ನಮ್ಮ ಕಸ್ತೂರಿ ಚಿಪ್ಸನ್ನು ತಿಂತಾ ಕುಳಿತಿದ್ದಾಳೆ. ಏನೇ ನೀನು ಎಷ್ಟಾದರೂ ತಿಂತೀಯ ಕುರ್ಕುರಿನ, ತಿನ್ಬೇಡ ಬಿಡೆ ಅಂದರು. ಏ ಬಿಡೆ ವೇಸ್ಟ್ ಆಗುತ್ತೆ ಅಂತ ಕಸ್ತೂರಿ ತಿಂತಾ ಇದ್ದಾಳೆ. ಅದೇ ಟೈಮ್ಗೆ ರೋಹಿಣಿ ಬಂದ್ಬಿಟ್ಟು ಬರ್ತಾಳೆ. ಏನಮ್ಮ ರೋಹಿಣಿ ಇಲ್ಲಿ ಬಂದಿದೆ ಅಂತ ಕೇಳಿದಾಗ, ಇಲ್ಲ ಅತ್ತೆ ಒಂದು ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ನೀವು ಮೀಟ್ ಆಗಕ್ಕೆ ಬಂದೆ ನಾನು ಅಂತ ಹೇಳ್ತಾಳೆ. ಏನದು ಹೇಳಿಸು ರೋಹಿಣಿ ಅಂದಾಗ, ಅತ್ತೆ ನಿಮ್ಮದು ಫೋನಲ್ಲಿ ಒಂದು ವಿಡಿಯೋ ಬಂದಿದೆ ನೋಡಿ ಬನ್ನಿ ಅಂತ ಕರೀತಾಳೆ. ಏ ಬಾರೆ ಕಸ್ತೂರಿ, ನೀನು ಮತ್ತೆ ಈ ಕಡೆ ನನ್ನ ಜೊತೆ ನ್ಯಾಯ ಮಾಡ್ತೀನಿ, ನನಗೆ ತೋರಿಸಿಲ್ಲ ಅಂತ ಬಾರೆ ನೋಡ್ಬಾರೆ ಅಂತ ಕಸ್ತೂರಿನ ಕರ್ಕೊಂಡು ಈ ನಮ್ಮ ಶಾಂತಿ ನೋಡ್ತಾ ಇದ್ದಾರೆ. ಆದರೆ ಆ ವಿಡಿಯೋ ಸ್ಟಾರ್ಟಿಂಗಲ್ಲಿ ಕೇವಲ ಆಟೋದಿಂದ ಇಳಿದಿದ್ದ ಖುಷಿ ಇತ್ತು. ಬಟ್ ಅವ್ರ ಬ್ಯಾಗನ್ನು ಎತ್ತಿದ್ದು ಅದೆಲ್ಲ ಕೂಡ ನೋಡಿ ತುಂಬ ಗಾಬರಿ ಆಗಿಬಿಡ್ತಾಳೆ. ಗಾಬರಿ ಅಲ್ಲ, ಕೋಪನೂ ಕೂಡ ಆಗ್ತಾಳೆ. ಆವಾಗ ಈ ನಮ್ಮ ರೋಹಿಣಿ ಉರಿಯೋ ಬೆಂಕಿಗೆ ತುಪ್ಪ ಸುರಿತಾಳೆ. ನೋಡಿ ಅತ್ತೆ, ನೀವು ಬೀಳ್ತೀರೋ ಇಲ್ಲೋ ಅನ್ನೋದು ಗೊತ್ತಿಲ್ಲ, ಅತ್ತೆ ಬ್ಯಾಗು ನಮ್ಮ ಅಕ್ಕನ ಅತ್ತೆ ಅನ್ನೋ ಒಂದು ಇದನ್ನಾದರೂ ಬೇಡವಾ ಅತ್ತೆ, ಯಾವ ರೀತಿ ಹೇಳ್ತಿದ್ದಾರೆ, ಬಿದ್ದಿದ್ರೆ ಏನಾಗ್ತಿತ್ತತ್ತೆ, ನಿಮ್ಮ ಕಾಲೇ ಮುರಿದೋಗ್ತಿತ್ತು ಅಂತ ಮತ್ತಷ್ಟು ಈ ನಮ್ಮ ಶಾಂತಿಗೆ ರೋಹಿಣಿ ಹಾಕಿ ಕೊಡ್ತಾ ಇದ್ದಾಳೆ. ಶಾಂತಿಯ ಕೋಪ ಮಿತಿ ಮೀರ ಹತ್ತೈತಿ. ಅದನ್ನು ನೋಡು ತಿರ್ಗಾ ತಿರ್ಗಾ ಹಚ್ತಾಳೆ, ನೋಡ್ತಾಳೆ. ಅದನ್ನು ನೋಡಿಬಿಟ್ಟು ಆಕೆ ರೌದ್ರಾವತಾರನೇ ತಾಳ್ಬಿಟ್ಲು. ಅದನ್ನು ಸಹಿಸ್ಕೊಳಕ್ಕಾಗಲ್ಲ. ಆದರೆ ಈ ನಮ್ಮ ರೋಹಿಣಿ ಮತ್ತಷ್ಟು ಅದಕ್ಕೆ ಉಪ್ಪನ್ನು ಹಾಕಿ ಉರಿಸಾತಿದ್ದಾಳೆ. ಬಾರೆ ರೋಹಿಣಿ, ಇವಾಗ ಅವನು ಎಲ್ಲಿ ಸಿಗ್ತಾನೆ ಅಂತ ಕೇಳ್ತಾಳೆ. ಅತ್ತೆ ದೇವಸ್ಥಾನದ ಮುಂದೆ ಹೂ ಮಾರ್ತಾ ಇರ್ತಾರೆ, ಅಲ್ಲೇ ಹೋಗೋಣ ಬನ್ನಿ ಅತ್ತೆ ಅಂತ ರೋಹಿಣಿ ಶಾಂತಿನ ಕರ್ಕೊಂಡು ಈ ದೇವಸ್ಥಾನದ ಹತ್ರ ಬರ್ತಾರೆ. ಇಲ್ಲಿ ನೋಡಿದ್ರೆ ಈ ಕಾಗೆ ಸುಬ್ಬ ಮಂಜನ್ಗೆ ಮೀಟ್ ಆಗಿಬಿಟ್ಟು, ಏನು ಮಂಜ ಹೇಗಿದೆಯಾ, ನಿನ್ನೇನು ನೋಡೇ ಇಲ್ಲ, ನಿನ್ನನ್ನು ಎಲ್ಲರೂ ನೋಡ್ತಾ ಇದ್ದಾರೆ ಕಣೋ, ನಿನ್ನೊಂದು ಫಿಲ್ಮ್ ರಿಲೀಸ್ ಆಗಿದೆ ಗೊತ್ತಾ ಅಂತ ಕಾಗೆ ಸುಬ್ಬ ಕೇಳಿದಾಗ, ಏನು ಫಿಲ್ಮಾ, ನಾನು ನಿನಗೆ ಅವತ್ತೇ ಹೇಳಿದ್ದೀನಿ, ನೀನು ನನ್ನ ಸುದ್ದಿಗೆ ಬರಬೇಡ, ನಾನು ನಿನ್ನ ಸುದ್ದಿಗೆ ಬರಲ್ಲ ಅಂತ. ಏನು ನಿನ್ನ ಸುದ್ದಿಗೆ ಬರಲ್ಲ, ಈ ಫಿಲ್ಮ್ ನೋಡು ಅಂತ ಅವನಿಗೆ ಆ ವಿಡಿಯೋನ ತೋರಿಸ್ತಾನೆ ಕಾಗೆ ಸುಬ್ಬ. ಪಾಪ ಅದನ್ನು ನೋಡ್ತಾ ನೋಡ್ತಾ ಅವನು ಫುಲ್ ಭಯಗೊಂಡ್ಬಿಟ್ಟಿದ್ದಾನೆ ಮಂಜ. ಯಾಕಂದ್ರೆ ಅಕ್ಕನ ಲೈಫ್ ಏನಾಗುತ್ತೋ, ಈ ಶಾಂತಿ ಬಗ್ಗೆ ಗೊತ್ತು ಅವನಿಗೂ ಕೂಡ, ಅದಕ್ಕೋಸ್ಕರ ಭಯ ಬೀಳ್ತಾ, ಏಯ್ ಹೇಗಿದೆಯೋ ಫಿಲ್ಮು ಅಂದಾಗ, ಇದೆಲ್ಲ ನಿಂದೆ ಕಣೋ ಸುಬ್ಬ, ಇದು ನೀ ಮಾಡಿದೆ ಅಂತ ಗೊತ್ತಾಗಬೇಕು, ಆವಾಗಿದೆ ನಿನಗೆ ಅಂತ ಮಂಜ ವಾರ್ನ್ ಮಾಡ್ತಾನೆ. ಮಾಡಿಬಿಟ್ಟು ಬರ್ತಾನೆ. ಪಾಪ ತುಂಬ ಭಯಗೊಂಡಿದ್ದಾನೆ. ಈ ಕಡೆ ಬಂದ್ಬಿಟ್ಟು meena ಹೇಳ್ತಾಳೆ ಕನಕಂಗೆ, ನೋಡಿ ನಿಮ್ಮ ಭಾವಂಗೆ ಫೋನ್ ತಂದೀನಿ ಹೇಗಿದೆ ಅಂತ ತೋರಿಸ್ತಾಳೆ. ಕನಕ, ಅಕ್ಕ ತುಂಬ ಚೆನ್ನಾಗಿದೆ, ನಮ್ಮ ಭಾವ ಲಕ್ಕಿ ಅಕ್ಕ, ನಿನ್ನಂಥವ್ಳನ್ನ ಪಡೆದಿರೋದು ನಮ್ಮ ಭಾವ ಲಕ್ಕಿ ಅಂತ ಹೇಳ್ತಾಳೆ. ಕುಸುಮಮ್ಮ, ಯಾಕೆ ಕಣ್ಣು ಅದರ್ತಾ ಇದೆ, ಸ್ವಲ್ಪ ನಿಂದು ಚಿನ್ನ ಒತ್ಬಾರ ಕಣ್ಣಿಗೆ ಅಂತ meena ಹೇಳ್ತಾಳೆ. ಆಯಿತು ಅಮ್ಮ ಅಂತ ಒತ್ತಾ ಇರ್ತಾಳೆ. ಅದೇ ಟೈಮ್ಗೆ ಶಾಂತಿ ದೇವಸ್ಥಾನಕ್ಕೆ ಎಂಟ್ರಿ ಆಗುತ್ತೆ. ಅದೇನು ರೌದಾರ ತಾಳ್ಬಿಟ್ಟು ಓಡಿ ಓಡಿ ಬರ್ತಾ ಇದ್ದಾಳೆ. ಆಕೆ ಹಿಂದೆ ರೋಹಿಣಿನೂ ಕೂಡ ಬರ್ತಾ ಇದ್ದಾಳೆ. ಇಬ್ಬರು ಕೂಡ ಬಂದ್ಬಿಟ್ಟು, ಎಲ್ಲೇ ನಿನ್ನ ತಮ್ಮ, ಎಲ್ಲೇ meena ಅಂತ ಶಾಂತಿ ಕೇಳಿದಾಗ, ಯಾಕತ್ತೆ ಯಾಕತ್ತೆ ಅಂತ ಹೇಳಿದ್ರು ಕೂಡ ಮಾತಾಡ್ತಾನೆ ಇಲ್ಲ. ಫುಲ್ಲು ಸಿಟ್ಟಲ್ಲಿ ಬಂದ್ಬಿಟ್ಟಿದ್ದಾಳೆ. ಎಲ್ಲಿ ಅವನು ಸಿಕ್ಕರೆ ಏನು ಮಾಡ್ತಾಳೆ, ಕೊಂದೇ ಹಾಕ್ತಾಳೆ ಅನ್ನೋ ಲೆಕ್ಕಕ್ಕೆ ಶಾಂತಿ ನಿಂತಿದ್ದಾಳೆ. ಇಲ್ಲ ಅತ್ತೆ ಹೇಳಿ, ಯಾಕೆ ಏನು ಹೇಳಿ ಅಂದಾಗ, ಏಯ್ ಗುಂಗ್ರಿ ಎಲ್ಲಿದ್ದಾನೆ ನೋಡಿ ಅವನು ಹೇಳ್ಕೊಂಬ ಅಂದಾಗ, ರೋಹಿಣಿ ಕಣ್ಣಿಗೆ ಕಾಣ್ತೇನೆ ಕರ್ಕೊಂಬರ್ತಾಳೆ. ಈ ನಮ್ಮ ಶಾಂತಿ ಹಿಗ್ಗ ಮುಗ್ಗ ಅವನಿಗೆ ಹೊಡಿತಾ ಇದ್ದಾಳೆ. ಯಾರು ಬಿಡಿಸಿದ್ರು ಕೂಡ ಬಿಡ್ತಾ ಇಲ್ಲ. ಅವಾಗ ಕುಸುಮಮ್ಮ ತುಂಬ ನೋವು ಮಾಡ್ಕೋತಾಳೆ. ಅಲ್ಲ ಬೀಗ್ರೆ, ಇವಾಗ ತಾಯಿನೇ ತಂದೆ ತಾಯಿನೇ ಮಕ್ಕಳಿಗೆ ಹೊಡೆಯಲ್ಲ, ಯಾಕೆ ಹೊಡಿತಾ ಇದ್ದೀರಾ ನನ್ನ ಬಗ್ಗೆ ಅಂತ ಕುಸುಮಮ್ಮ ಅಂತಾಳೆ. meena ಅಂತೂ ಆ ಹೊಡೆಯೋ ಕೈನೇ ಗಟ್ಟಿಯಾಗಿ ಹಿಡಿದು ಬಿಡ್ತಾಳೆ. ಆದರೆ ಯಾಕೆ ಹೊಡಿತಾ ಇದ್ದೀರಿ ಹೇಳಿ ಹೊಡಿ ಅತ್ತಿ, ನಾನು ಬೇಡ ಅನ್ನಲ್ಲ, ಯಾಕೆ ಹೊಡಿತಾ ಇದ್ದೀರಾ ನನ್ನ ತಮ್ಮನ ಸುಮ್ಮ ಸುಮ್ಮನೆ ಯಾಕೆ ಹೊಡಿತಾ ಇದ್ದೀರಾ ಅಂದಾಗ, ಏ ಗುಂಗ್ರಿ ತೋರಿಸಿ ಯಾಕೆ ಹೊಡಿತಾ ಇದ್ದೀವಿ ಅಂತ ಹೇಳ್ತಾಳೆ. ರೋಹಿಣಿ ಅವ್ರಿಗೆ ವಿಡಿಯೋನ ತೋರಿಸ್ತಾರೆ. ಅವರು ಕೂಡ ಗಾಬರಿಯಲ್ಲಿ ಭಯಭೀತರಾಗಿದ್ದಾರೆ. ಆ ಪೂಜಾರಿ ಕೂಡ ಯಾಕೆ ಹೊಡಿತಾ ಇದ್ದೀರಮ್ಮ, ಮಂಜ ಆ ಥರದ ವ್ಯಕ್ತಿ ಅಲ್ಲಮ್ಮ, ಹೊಡಿಬೇಡಿ ಅವನ್ನ ಅಂತ ಪೂಜಾರಿ ಕೂಡ ಹೇಳ್ತಾರೆ. ಏನ್ರಿ ಏನು ಹೊಡಿಬೇಡ, ಇವರು ಅಷ್ಟರು ಕೂಡ ಅವರೇ ಇವರು, ಆ ಸೀನಪ್ಪ ಇವ್ರು ನೋಡ್ಲಾರ್ದೆ ಅವನೇ ಹೋಗಿರಬೇಕು ಗಾಡಿ ಬಾಯಿಗೆ ಅಂತ ಅಂತಾಳೆ. ಅದಲ್ಲದೆ ತನ್ನ ಕಾಲಲ್ಲಿರೋ ಸ್ಲೀಪರ್ಸನ್ನು ತೊಗೊಂಡ್ಬಿಟ್ಟು ಇನ್ನೇನು ಹೊಡಿಬೇಕಂತ ಎತ್ತೇ ಬಿಡ್ತಾಳೆ. ಅದನ್ನು ನೋಡಿಬಿಟ್ಟು ರೋಹಿಣಿ ಗಾಬರಿನೇ ಆಗಿದ್ದಾಳೆ, ಎಲ್ಲಿ ಅದರಲ್ಲಿ ಹೊಡಿತಾರೇನೋ ಅತ್ತೆ ಅಂತ. ಆದರೆ ಈ ಶಾಂತಿ ಪಾಪ ಅದರಲ್ಲೇನೂ ಕೂಡ ಅವನಿಗೆ ಹೊಡೆದೇ ಬಿಟ್ಲು. ಆದರೆ ಎಲ್ಲರೂ ಅದನ್ನು ನೋಡ್ತಾ ಇದ್ದಾರೆ. ಆದರೆ ಆಕೆ ಆ ಸ್ಲಿಪ್ಪರ್ ತೊಗೊಂಡು ಮಂಜನಿಗೆ ಒಂದು ಹಾಕೇ ಬಿಟ್ಲು. ಮಂಜ ಪಾಪ ಭೂಮಿ ಮೇಲೇನೆ ಬಿದ್ದುಬಿಟ್ಟ. ಇಂಥ ಪರಿಸ್ಥಿತಿ ಯಾರಿಗೂ ಕೂಡ ಬರಬಾರ್ದು. ಈ ರೀತಿ ಮಾಡೋದು ಕೂಡ ತಪ್ಪು. ಆದರೆ ಈ ಶಾಂತಿಯು ಈ ರೀತಿ ಮಾಡೋದು ಕೂಡ ತುಂಬ ತಪ್ಪು. ಪಾಪ ಅದನ್ನು ನೋಡಿದಂಥ ಮಂಜನೂ ಕೂಡ ನನಗೆ ಈ ರೀತಿ ಸ್ಲೀಪರ್ಸಲ್ಲಿ ಹೊಡೆಸ್ಕೊಂಡಲ್ಲ ಅಂತ ಪಾಪ ಅವನಿಗೂ ಕೂಡ ತುಂಬ ನೋವಾಗ್ತಾಯಿದೆ. ಈ ಕಡೆ ನೋಡಿದರೆ ಕನಕನೂ ತುಂಬ ಅಳ್ತಾ ಇದ್ದಾಳೆ. ಏಯ್ ನೀವು ಹಗರಿಲ್ಲ ಕಣೆ ಉಷ್ಟ್ರು, ಆ ಸೀನಪ್ಪ ನಿಮ್ಮದೆಲ್ಲ ನೋಡ್ದೇನೆ ಗಾಡಿ ಬಾಯಿಗೆ ಬಿದ್ದಿದ್ದು, ಅವನಾಗೆ ಏನು ಸತ್ತಿಲ್ಲ ಕಣೆ ಅದು ಅಂತ ಅಂತಾಳೆ. ಅಲ್ಲದೆ ಪೂಜಾರಪ್ಪಗೆ ಅಲ್ಲಿರುವಂಥ ಎಲ್ರಿಗೂ ತೋರಿಸೆ ಗುಂಗ್ರಿ ಆ ವಿಡಿಯೋನ ಅಂತ ಶಾಂತಿ ಹೇಳಿದಾಗ ರೋಹಿಣಿ ಅಲ್ಲಿರುವಂಥ ಎಲ್ರಿಗೂ ಕೂಡ ವಿಡಿಯೋವನ್ನು ತೋರಿಸ್ತಾಳೆ. ಆದರೆ ಶಾಂತಿ ಮಂಜನ್ನ ಹೊಡೆಯೋದ್ರಲ್ಲೇ ಇದ್ದಾಳೆ. ಇನ್ನೂ ಕೂಡ ಆಕೆ ಕೋಪ ಕಡಿಮೆನೇ ಆಗಿಲ್ಲ, ಇನ್ನೂ ಹೊಡಿತಾನೇ ಇದ್ದಾಳೆ. ಆದರೆ ಪಾಪ ಮಂಜ ಮಾತಾಡೋಕ್ಕೆ ಬಾಯಿಲ್ದೇ ಅಳ್ತಾ ಇದ್ದಾನೆ. ಕುಸುಮಮ್ಮನೂ ಕೂಡ ಏನಿದು ನನ್ನ ಮಗನ ಪರಿಸ್ಥಿತಿ ಅಂತ ಪಾಪ ತಾಯಿ ಕಣ್ಣೀರು ಹಾಕ್ತಾರೆ. ಅಲ್ಲ ತಾಯಿ ಎದುರಿಗೆ ಯಾರಾದರೂ ಈ ರೀತಿ ಹೊಡೆದ್ರೆ ಸಹಿಸ್ಕೊಳಕ್ಕಾಗತ್ತಾ? ಪೂಜಾರಪ್ಪ ಬಿಡಿಸ್ಕೊಳಕ್ಕೆ ಹೋಗ್ತಾ ಇದ್ದಾರೆ, ಆದರೆ ಬಿಡ್ತಾನೇ ಇಲ್ಲ. ಅವರಷ್ಟರೂ ಕೂಡ ಜಗ್ಗಿದ್ರು ಕೂಡ ಶಾಂತಿ ಬಗ್ತಾ ಇಲ್ಲ, ಅವನು ಹೊಡೆಯೋದ್ರಲ್ಲೇ ಇದ್ದಾಳೆ. ಅತ್ತೆ ಹೊಡಿಬೇಡಿ ನನ್ನ ತಮ್ಮ, ಹೊಡಿಬೇಡಿ ಅತ್ತೆ ಸಣ್ಣವನಮ್ಮ ಅಂತ ಎಷ್ಟು meena ಅಂಗಲಾಚಿದ್ರು ಕೂಡ ಶಾಂತಿ ಬಿಡ್ತಾನೇ ಇಲ್ಲ, ಮಂಜನಿಗೆ ಹೊಡಿತಾನೆ ಇದ್ದಾಳೆ. ಈ ಕಡೆ ಕುಸುಮಮ್ಮ ನೋಡಿದರೆ ನನ್ನ ಮಗನ ಇವ್ರು ಕೊಂದೇ ಹಾಕ್ತಾರೇನೋ ಅಂತ ಬಾಯಿ ಬಿಡ್ತಾ ಇದ್ದಾಳೆ ಪಾಪ. ಆದರೆ ಕುಸುಮಮ್ಮ ಇದೆಲ್ಲ ನನ್ನ ದುಡ್ಡಲ್ಲೇ ನೀವು ಆ ಶಾಪ್ ಇಟ್ಟಿರೋದು ಅಂತ ಅವರೆಲ್ಲ ಹೂವಿನ ಅಂಗಡಿನ ಬಿಚ್ಚಿ ಹಾಕ್ಬಿಟ್ಟು ಹೂವನ್ನು ಹರಿದು ಹಾಕಿಬಿಡ್ತಾಳೆ ಅಲ್ಲೇ ದೇವಸ್ಥಾನದ ಮುಂದೆ. ಅಲ್ಲದೆ ಮೀನಾಗೆ ಹೇಳ್ತಾಳೆ, ಇನ್ಮೇಲೆ ನಿನಗೆ ನನ್ನ ಮನೆಯಲ್ಲಿ ಜಾಗ ಏನು ಇಲ್ಲ ಕಣೆ, ನೀನು ಇಲ್ಲೇ ಬಿದ್ದಿರು ನಿನ್ನ ಅಪ್ಪನ ಮನೆಯಲ್ಲೇ ಅಂತ ಹೇಳಿ ಆಕೆ ಅಲ್ಲೇ ದೂಗಿಸ್ಬಿಟ್ಟು ರೋಹಿಣಿನ ಎಳೆದುಕೊಂಡು ಮನೆ ಕಡೆ ಹೋಗ್ತಾ ಇದ್ದಾಳೆ. ಇನ್ನು ಮೀನಾಗೆ ಮನೆಯಲ್ಲಿ ಪ್ರವೇಶ ಇಲ್ಲ ಅಂತ ಹೇಳಿನೇ ಹೋಗ್ತಾ ಇದ್ದಾಳೆ. ಮುಂದೇನಾಗುತ್ತೆ ನಾಳೆ ನೋಡೋಣ.